ಓಂ ಗಂ ಗಣಪತಿಯೇ ನಮಃ, ಶ್ರೀಮಾತ್ರೇ ನಮಃ. ನಾವು ಯಾವ ರೀತಿಯ ಆಹಾರವನ್ನು ತಿನ್ನುತ್ತಿದ್ದೇವೆ ಎಂಬುದು ಅವರವರ ವ್ಯಕ್ತಿಗತ ವಿಷಯಕ್ಕೆ ಸಂಬಂಧಿಸಿದ್ದು. ಹಿಂದೂ ಧರ್ಮವನ್ನು ಅನುಸರಿಸಿ ಮಾಂಸಾಹಾರವನ್ನು ಸೇವನೆ ಮಾಡುವುದು ಮಹಾಪಾಪವೆಂದು ನಾವು ಹೇಳುವುದುಂಟು. ಮತ್ತೊಂದು ಕಡೆ ಪಶುಬಲಿ ಎನ್ನುವ ಆರಾಧನೆಯೂ ಕೂಡ ಇದೆ. ಆದ್ದರಿಂದ ಅದಕ್ಕೆ ನಿಜವಾದ ಅರ್ಥವನ್ನು ತಿಳಿಯದೆ ನಾವು ಮಾಂಸ ಆಹಾರವನ್ನು ಇಷ್ಟಪಡುತ್ತೇವೆ. ಅಸಲಿಗೆ ಹಿಂದೂ ಧರ್ಮದ ಗ್ರಂಥಗಳ ಪ್ರಕಾರ ಯಾವುದು ಉತ್ತಮ ಭೋಜನ? ಮಾಂಸ ಆಹಾರನ ಇಲ್ಲವೇ ಶಾಖ ಆಹಾರನ? ಹಿಂದೂ ಗ್ರಂಥಗಳು, ವೇದಗಳು, ಪುರಾಣಗಳು, ಮುಖ್ಯವಾಗಿ ವೇದಗಳಲ್ಲಿ ಪಶುಬಲಿಯನ್ನು ಮಹಾಪಾತಕವೆಂದು ಹೇಳುತ್ತದೆ. ಶಾಖಾಹಾರ ಒಳ್ಳೆಯದಾ ಇಲ್ಲವೇ ಮಾಂಸ ಆಹಾರ ಒಳ್ಳೆಯದಾ ಎಂಬುದು ತಿಳಿಯಲು ನಾವು ಶ್ರೀಕೃಷ್ಣ ಭಗವಾನನು ಗರುಡ ಪುರಾಣದಲ್ಲಿ ಹೇಳಿರುವ ಅತ್ಯದ್ಭುತವಾದ ಈ ಕಥೆಯನ್ನು ನಾವು ಕೇಳಬೇಕು. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಶ್ರೀಕೃಷ್ಣ ಭಗವಾನನು ಯಮುನಾ ನದಿಯ ದಡದ ಪಕ್ಕದಲ್ಲಿ ಕುಳಿತು ಕೊಳಲನ್ನು ಊದುತ್ತಾ ಇರಲು ಜಿಂಕೆಯೊಂದು ತುಂಬ ಆಯಾಸದಿಂದ ಓಡುತ್ತಾ ಓಡುತ್ತಾ ಶ್ರೀಕೃಷ್ಣನ ಹತ್ತಿರ ಬಂದು ಸೇರುತ್ತದೆ. ಆ ಜಿಂಕೆಯ ಹಿಂದೆ ಅದನ್ನು ಅಟ್ಟಿಸಿಕೊಂಡು ಬಂದಂತಹ ಬೇಟೆಗಾರನು ಸಹ ಬಂದನು. ಆವಾಗ ಬೇಟೆಗಾರನು ಶ್ರೀಕೃಷ್ಣ ಭಗವಾನನನ್ನು ಕುರಿತು, ಸ್ವಾಮಿ, ನಿಮ್ಮಯ ಹತ್ತಿರ ಬಂದು ಸೇರಿರುವ ಈ ಜಿಂಕೆ ಮರಿ ಅನ್ನೋದು ನನ್ನಯ ಬೇಟೆ. ತಾವುಗಳು ಈ ಜಿಂಕೆ ಮರಿಯನ್ನು ನನಗೆ ನೀಡಿದರೆ ನಾನು ಬೇಟೆಯಾಡಿ ಆಹಾರವನ್ನು ತರುವೆನೆಂದು ನನ್ನಯ ಮನೆ ಮಂದಿಯೆಲ್ಲ ಎದುರು ನೋಡುತ್ತಿರುತ್ತಾರೆ. ಒಂದು ವೇಳೆ ಏನಾದರೂ ಈ ಜಿಂಕೆಯನ್ನು ಸಾಯಿಸಿ ನಾನು ಮನೆಗೆ ತೆಗೆದುಕೊಂಡು ಹೋಗಲಿಲ್ಲವೆಂದರೆ ಮನೆಯ ಮಂದಿಯೆಲ್ಲ ಕೂಡ ಆಹಾರವಿಲ್ಲದೆ ಉಪವಾಸವಿರುವಂತಹ ಪರಿಸ್ಥಿತಿ ಬರುತ್ತದೆ ಅಂತ ಬೇಟೆಗಾರನು ಹೇಳಿದನು. ಆವಾಗ ಶ್ರೀಕೃಷ್ಣ ಭಗವಾನನು ಬೇಟೆಗಾರನನ್ನು ಕುರಿತು ಈ ರೀತಿ ಹೇಳುತ್ತಾರೆ. ಪ್ರತಿಯೊಂದು ಜೀವಿಗೂ ಕೂಡ ಪ್ರಾಣದ ಮೇಲೆ ಅಧಿಕಾರ ಅನ್ನೋದು ಇರುತ್ತದೆ. ಅದನ್ನು ಸಾಯಿಸಲು ನೀನ್ಯಾರು ಎಂದನು. ಆವಾಗ ಬೇಟೆಗಾರನು, ಈ ಜಿಂಕೆ ಮರಿಯು ನನ್ನಯ ಆಹಾರ, ಅದನ್ನು ಕೇಳಲು ನೀನ್ಯಾರು?
ದಯವಿಟ್ಟು ನಮ್ಮಯ ಆಹಾರವನ್ನು ನಮಗೆ ಕೊಟ್ಟು ಬಿಡಿ ಎಂದನು. ಆವಾಗ ಕೃಷ್ಣನು, ಜೀವಿಗಳನ್ನು ಸಾಯಿಸಿ ತಿನ್ನುವುದು ಪಾಪವು ಅಂತ ನಿನಗೆ ಗೊತ್ತಿಲ್ಲವೇ ಎಂದನು. ಆವಾಗ ಆ ಬೇಟೆಗಾರನು, ಸ್ವಾಮಿ, ನಿಮ್ಮಷ್ಟು ಜ್ಞಾನವು ನನಗಿಲ್ಲ. ಪ್ರತಿದಿನವೂ ಕೂಡ ಬೇಟೆಯಾಡಿ ಆ ಮಾಂಸವನ್ನು ಮನೆಗೆ ತೆಗೆದುಕೊಂಡು ಹೋಗಿ ನಮ್ಮಯ ಹಸಿವನ್ನು ನಿವಾರಿಸಿಕೊಳ್ಳುವುದು. ಒಂದು ವೇಳೆ ನಾನು ಬೇಟೆಯಾಡದೇ ಇದ್ದರೆ ಆ ದಿನವೆಲ್ಲ ಕೂಡ ನಾವು ಹಸಿವೆಯಿಂದ ಇರಬೇಕು. ಆದರೂ ಕೂಡ ನಾನು ಈ ಜಿಂಕೆಯನ್ನು ಬೇಟೆಯಾಡಿ ಸಾಯಿಸಿ ಈ ಜೀವಬಂಧದಿಂದ ವಿಮುಕ್ತಿ ನೀಡುತ್ತಿರುವೆ. ಆದರೂ ನೀವು ಏಕೆ ಪ್ರಶ್ನೆ ಮಾಡುತ್ತೀರಾ? ದೊಡ್ಡ ದೊಡ್ಡ ಮಹಾರಾಜರು ಕೂಡ ಕಾಡಿಗೆ ಹೋಗಿ ಬೇಟೆಯಾಡುತ್ತಾರೆ. ಅವರು ಬೇಟೆಯಾಡಿ ಸಾಯಿಸಿದರೆ ಅದು ಪಾಪವಲ್ಲ. ನನ್ನಂತಹ ಸಾಮಾನ್ಯದವನು ಬೇಟೆಯಾಡಿ ಸಾಯಿಸಿದರೆ ಅದು ಪಾಪವಾ ಅಂತ ಕೇಳುವುದರ ಮೂಲಕ, ಸರೇ ನೀವೇ ಹೇಳಿ, ಮಾಂಸಾಹಾರವು ಪುಣ್ಯವಾ ಪಾಪವಾ ಅಂತ ಕೇಳಿದನು. ಆವಾಗ ಶ್ರೀಕೃಷ್ಣ ಭಗವಾನನು ಮನಸ್ಸಿನಲ್ಲಿಯೇ, ಈ ಬೇಟೆಗಾರನು ಮಾಂಸವನ್ನು ತಿಂದು ತಿಂದು ಕ್ರೂರನಾಗಿದ್ದಾನೆ, ಇವನ ಆಲೋಚನೆಗಳು ಕೂಡ ಕ್ರೂರವಾಗಿ ಇದೆ ಅಂತ ಮನಸ್ಸಿನಲ್ಲೇ ಅಂದುಕೊಂಡು, ಆವಾಗ ಶ್ರೀಕೃಷ್ಣನು, ನಾನು ನಿನಗೆ ಒಂದು ಕಥೆಯನ್ನು ಹೇಳುವೆ. ಆ ಕಥೆಯನ್ನು ಕೇಳಿದ ಮೇಲೆ ನೀನೇ ಹೇಳು, ಮಾಂಸಾಹಾರವು ಪುಣ್ಯವಾ ಪಾಪವಾ ಅಂತ. ಆವಾಗ ಬೇಟೆಗಾರನು, ಓ, ನೀವು ನನಗೆ ಕಥೆಯನ್ನು ಹೇಳುತ್ತೀರಾ? ಕಥೆಯನ್ನು ಕೇಳಬೇಕಾ? ಸರಿ, ಕತೆ ಕೇಳಿದರೆ ಆಯಿತು, ನಂತರ ಆ ಜಿಂಕೆ ಮರಿಯನ್ನು ಕೂಡ ತೆಗೆದುಕೊಂಡು ಹೋಗೋಣ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಸರಿ ಸ್ವಾಮಿ, ನೀವು ಕಥೆಯನ್ನು ಹೇಳಿ ಎಂದನು. ಆವಾಗ ಶ್ರೀಕೃಷ್ಣ ಭಗವಾನರು ಕತೆ ಹೇಳಲು ಪ್ರಾರಂಭಿಸಿದರು. ಒಂದು ರಾಜ್ಯದಲ್ಲಿ ಮಳೆ ಹಾಗೂ ಬೆಳೆ ಅನ್ನೋದು ಇಲ್ಲದೆ ಜನರು ತತ್ತರಿಸಿ ಹೋದರು. ತೀವ್ರವಾಗಿ ಕ್ಷಾಮ ಅನ್ನೋದು ಏರ್ಪಟ್ಟಿತು. ಪ್ರಜೆಗಳು ತಿನ್ನೋದಕ್ಕೂ ಕೂಡ ಆಹಾರವಿಲ್ಲದೆ ಅದರ ಬಗ್ಗೆ ತೀವ್ರವಾಗಿ ಸಮಸ್ಯೆಗಳು ಅನ್ನೋವು ಉಂಟಾಯಿತು. ಆವಾಗ ಆ ರಾಜ್ಯದ ರಾಜನ ಹತ್ತಿರ ಕೆಲವೊಂದು ಆಹಾರ ಪದಾರ್ಥಗಳು ಅನ್ನೋವು ಇದ್ದವು. ಆ ಆಹಾರ ಪದಾರ್ಥಗಳನ್ನು ಹಂಚುತ್ತಾ ಹೋದರೆ ಕೆಲವೇ ದಿನಗಳಲ್ಲಿ ಆ ಪದಾರ್ಥಗಳು ಮುಗಿದು ಹೋಗುತ್ತವೆ. ನಂತರದ ದಿನಗಳಲ್ಲಿ ಏನು ಮಾಡುವುದು ಅಂತ ರಾಜನಿಗೆ ಯೋಚನೆ ಅನ್ನೋದು ಬಂತು. ಕೂಡಲೇ ರಾಜಸಭೆಯನ್ನು ಏರ್ಪಡಿಸಿದನು. ಆ ರಾಜಸಭೆಯಲ್ಲಿ ಸಾಮಂತರಾಜರನ್ನು, ಮಂತ್ರಿಗಳನ್ನು ಹಾಗೂ ಸಲಹಾದಾರರನ್ನು ಕರೆದು ಈ ಕ್ಷಾಮದಿಂದ ಹೇಗೆ ನಾವು ವಿಮುಕ್ತಿ ಹೊಂದಬೇಕು ಎಂಬ ವಿಷಯದ ಬಗ್ಗೆ ಚರ್ಚೆಯನ್ನು ಏರ್ಪಡಿಸಲಾಗಿತ್ತು.
ಈ ಚರ್ಚೆಯ ಮೂಲ ಉದ್ದೇಶ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡಿ ಪ್ರಜೆಗಳಿಗೆ ಹಂಚುವ ಉದ್ದೇಶವಾಗಿತ್ತು. ಆವಾಗ ಆ ರಾಜ್ಯಸಭೆಯಲ್ಲಿ ಒಬ್ಬ ಸಾಮಂತ ರಾಜನು ಎದ್ದು ನಿಂತುಕೊಂಡು, ರಾಜ, ಈಗ ಇರುವಂತಹ ಕ್ಷಾಮದ ರೀತ್ಯ ಬೆಳೆಗಳನ್ನು ಬೆಳೆಯುವುದು ಅಷ್ಟು ಸುಲಭದ ಕೆಲಸವಲ್ಲ. ಒಂದು ವೇಳೆ ಕೂಡ ನಾವು ಬೆಳೆ ಮಾಡಿದರೂ ತುಂಬ ಸಮಯ ಅನ್ನೋದು ಹಿಡಿಯುತ್ತದೆ. ಸಮಯಕ್ಕೆ ನಮಗೆ ಆ ಬೆಳೆ ಅನ್ನೋದು ಲಭಿಸುವುದಿಲ್ಲ. ಇದೂ ಅಲ್ಲದೆ ತುಂಬ ಖರ್ಚಿನಿಂದ ಕೂಡಿರುತ್ತದೆ. ಆದ್ದರಿಂದ ನಾವೆಲ್ಲ ಬೇಟೆಯಾಡಿ ಜಂತುಗಳನ್ನು ಸಾಯಿಸಿ ಆ ಜಂತುಗಳ ಮಾಂಸವನ್ನು ಎಲ್ಲರಿಗೂ ನೀಡೋಣ. ಜೊತೆಗೆ ಎಲ್ಲರೂ ಕೂಡ ಬೇಟೆಯಾಡುವಂತೆ ಆದೇಶವನ್ನು ನೀಡೋಣ. ಇದರಿಂದ ಒಂದು ನಯಾ ಪೈಸೆಯೂ ಕೂಡ ಖರ್ಚು ಆಗುವುದಿಲ್ಲ. ಜೊತೆಗೆ ಎಲ್ಲರಿಗೂ ಕೂಡ ಆಹಾರ ಅನ್ನೋದು ದೊರೆಯುತ್ತದೆ ಅಂತ ಆ ಸಾಮಂತ ರಾಜನು ರಾಜನಿಗೆ ಹೇಳಿದನು. ಆವಾಗ ರಾಜನು ಮಹಾಮಂತ್ರಿಯನ್ನು ಕುರಿತು, ಮಹಾಮಂತ್ರಿ, ತಾವುಗಳು ಮಾತ್ರ ಸುಮ್ಮನೆ ಇದ್ದೀರಲ್ಲ, ಏನೂ ಹೇಳುತ್ತಿಲ್ಲ, ಏನು ಮಾಡಬೇಕು ಅಂತ ಅಂದುಕೊಂಡಿದ್ದೀರಿ ಅಂತ ರಾಜನು ಮಹಾಮಂತ್ರಿಯನ್ನು ಕೇಳಿದನು. ಆವಾಗ ಮಹಾಮಂತ್ರಿಯು ರಾಜನನ್ನು ಕುರಿತು, ಮಹಾರಾಜ, ತಾವುಗಳು ನನಗೆ ಒಂದು ದಿನದ ಅವಕಾಶವನ್ನು ಕೊಡಿ, ನಾಳೆ ನಾನು ಹೇಳುತ್ತೇನೆ ಮಾಂಸಾಹಾರವು ಒಳ್ಳೆಯದಾ ಇಲ್ಲವೇ ಶಾಕಾಹಾರವು ಒಳ್ಳೆಯದಾ ಅಂತ ಮಹಾಮಂತ್ರಿಯು ಹೇಳಿದನು. ಸರಿ ಮಂತ್ರಿಗಳೇ ಅಂತ ಮಹಾರಾಜನು ಹೇಳಿ ನಂತರ ಸಭೆಯನ್ನು ಮಾರನೇ ದಿನಕ್ಕೆ ಮುಂದುವರಿಸಿದರು. ಅದೇ ದಿನ ರಾತ್ರಿ ಮಂತ್ರಿಗಳು ಮಾಂಸವನ್ನು ಬೇಟೆಯಾಡುವ ವಿಷಯದ ಬಗ್ಗೆ ಸಾಮಂತ ರಾಜನ ಹತ್ತಿರ ಬಂದನು. ಮಂತ್ರಿಯು ಬಂದದ್ದನ್ನು ನೋಡಿ ಸಾಮಂತರಾಜನು ಆಶ್ಚರ್ಯದಿಂದ, ಮಂತ್ರಿಗಳೇ, ಇಷ್ಟು ರಾತ್ರಿಯಲ್ಲಿ ಏಕೆ ಬಂದಿರಿ, ಏನಾಗಿದೆ ಅಂತ ಕುತೂಹಲದಿಂದ ಕೇಳಿದನು. ಆವಾಗ ಮಂತ್ರಿಯು, ಸಾಮಂತರಾಜನೇ, ನಮ್ಮಯ ರಾಜನಿಗೆ ರಾತ್ರಿಯಲ್ಲಿಯೇ ಅನಾರೋಗ್ಯ ಸಮಸ್ಯೆ ಅನ್ನೋದು ಉಂಟಾಗಿದೆ. ರಾಜನು ಬದುಕಿ ಉಳಿಯಬೇಕಾದರೆ ಯಾರಾದರೂ ಸರಿ ಒಬ್ಬ ವ್ಯಕ್ತಿಯ ಹೃದಯದ ಪಕ್ಕದಲ್ಲಿ ಇರುವಂತಹ ಮಾಂಸ ಅನ್ನೋದು ಬೇಕಾಗಿದೆ. ದಯವಿಟ್ಟು ನಿಮ್ಮ ಹೃದಯದ ಹತ್ತಿರ ಇರುವ ಸ್ವಲ್ಪ ಮಾಂಸವನ್ನು ನಮಗೆ ಕೊಟ್ಟರೆ ನಮ್ಮಯ ಮಹಾರಾಜನು ಬದುಕಿ ಉಳಿಯುತ್ತಾನೆ. ಆದ್ದರಿಂದ ತಾವುಗಳು ಮನಸ್ಸು ಮಾಡಿ ನಿಮ್ಮ ಹೃದಯದ ಪಕ್ಕದಲ್ಲಿ ಇರುವಂತಹ ಸ್ವಲ್ಪ ಮಾಂಸವನ್ನು ನೀಡಿದರೆ ನಾನು ಅದಕ್ಕೆ ಬದಲಾಗಿ 1 ಲಕ್ಷ ಬಂಗಾರದ ನಾಣ್ಯಗಳನ್ನು ನೀಡುವೆ ಎಂದನು. ಆವಾಗ ಸಾಮಂತರಾಜನು ಭಯಪಟ್ಟು, ಮಹಾಮಂತ್ರಿ, ನನ್ನಯ ಮಾಂಸವನ್ನು ನಾನು ನೀಡಲಾರೆ, ಬೇಕಾದರೆ ನಾನು 1 ಲಕ್ಷ ಬಂಗಾರದ ನಾಣ್ಯಗಳನ್ನು ನೀಡುವೆ ಎಂದನು. ಆವಾಗ ಮಹಾಮಂತ್ರಿ, ಸಾಮಂತರಾಜರೇ, ಮನಸ್ಸು ಮಾಡಿ ನೀವು ಏನಾದರೂ ನಿಮ್ಮ ಹೃದಯದ ಪಕ್ಕದಲ್ಲಿ ಇರುವಂತಹ ಮಾಂಸವನ್ನು ನೀಡಿದ್ದೇ ಆದಲ್ಲಿ 1 ಲಕ್ಷ ಬಂಗಾರದ ನಾಣ್ಯಗಳ ಜೊತೆಗೆ ನಿಮಗೆ ಉನ್ನತ ಪದವಿಯನ್ನು ಕೂಡ ನೀಡುವಂತೆ ಹೇಳುತ್ತೇನೆ. ಆವಾಗ ಸಾಮಂತರಾಜನು, ಬದುಕಿ ಇದ್ದರೆ ತಾನೇ ಪದವಿ ಅನ್ನೋದು ಅನುಭವಿಸಲು ಸಾಧ್ಯ ಅಂತ ಹೇಳಿ ತನ್ನ ಹತ್ತಿರ ಇರುವಂತಹ 1 ಲಕ್ಷ ಬಂಗಾರದ ನಾಣ್ಯಗಳನ್ನು ಸಹ ಮಂತ್ರಿಗೆ ನೀಡಿ, ಮಂತ್ರಿಗಳೇ, ಇವಾಗ 2 ಲಕ್ಷ ಬಂಗಾರದ ನಾಣ್ಯಗಳು ಆಯಿತಲ್ಲ, ಈ 2 ಲಕ್ಷ ಬಂಗಾರದ ನಾಣ್ಯಗಳನ್ನು ಬೇರೆ ಯಾರಿಗಾದರೂ ನೀಡಿ ಅವರಿಂದ ಮಾಂಸವನ್ನು ಪಡೆಯಿರಿ ಅಂತ ಆ ಸಾಮಂತರಾಜನು ಹೇಳಿದನು. ಇದೇ ಪ್ರಕಾರವಾಗಿ ಎಲ್ಲ ಸಾಮಂತರಾಜಗಳ ಹತ್ತಿರ ಹೋಗಿ ಮಹಾಮಂತ್ರಿಗಳು ಮಾಂಸವನ್ನು ಕೇಳುತ್ತಾರೆ. ಅವರೂ ಸಹ ಪ್ರಾಣಭಯದಿಂದ ಅವರ ಹತ್ತಿರ ಇರುವಂತಹ ಬಂಗಾರದ ನಾಣ್ಯಗಳನ್ನು ನೀಡುತ್ತಾರೆ. ಕೊನೆಗೆ ಆ ಬಂಗಾರದ ನಾಣ್ಯಗಳು ಅನ್ನುವು ಸಾವಿರಾರು ನಾಣ್ಯಗಳಾಗಿ ಮಾರ್ಪಡುತ್ತದೆ. ಹಾಗೆಯೇ ಮಾರನೇ ದಿನ ಎಂದಿನಂತೆ ರಾಜಮಹಲಿನಲ್ಲಿ ರಾಜಸಭೆ ಅನ್ನೋದು ಸಿದ್ಧತೆ ಮಾಡುತ್ತಿರುವಾಗ ಎಲ್ಲ ಸಾಮಂತ ರಾಜರು ಕೂಡ ಬಂದರು. ರಾತ್ರಿ ಏನೋ ಮಹಾಮಂತ್ರಿಗಳು ಮಹಾರಾಜರಿಗೆ ಅನಾರೋಗ್ಯ ಅನ್ನೋದು ಉಂಟಾಗಿದೆ ಅಂತ ಹೇಳಿದರಲ್ಲ, ಸದ್ಯಕ್ಕೆ ಅವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಇದೆಯಾ ಇಲ್ಲವಾ ಅಂತ ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ದರು. ಅಯ್ಯೋ, ನನಗೆ ಗೊತ್ತಿಲ್ಲವಲ್ಲ, ನನಗೂ ಕೂಡ ಮಂತ್ರಿಗಳೇ ಹೇಳಿದ್ದು ಅಂತ ಒಬ್ಬರಲ್ಲೊಬ್ಬರು ಹೇಳಿಕೊಳ್ಳುತ್ತಿದ್ದರು. ರಾಜನಿಗೆ ಮಾಂಸವನ್ನು ಯಾರು ನೀಡುತ್ತಾರೆ ನೋಡೋಣ ಅಂತ ಕಾತುರತೆಯಿಂದ ಎದುರು ನೋಡುತ್ತಿದ್ದರು. ಈ ರೀತಿ ಎದುರು ನೋಡುತ್ತಾ ಇರುವಾಗ ಸಭೆಗೆ ಬಂದ ಸಾಮಂತರಾಜರು ನೋಡು ನೋಡುತ್ತಿದ್ದಂತೆಯೇ ಮಹಾರಾಜರು ಬಂದರು. ಮಹಾರಾಜನನ್ನು ನೋಡಿದ ಸಾಮಂತರಾಜರಿಗೆ ಆಶ್ಚರ್ಯವಾಯಿತು. ಏಕೆಂದರೆ ನಿನ್ನೆ ರಾತ್ರಿ ಮಹಾರಾಜರು ಅನಾರೋಗ್ಯ ಸಮಸ್ಯೆಗೆ ಗುರಿಯಾಗಿದ್ದಾರೆ ಅಂತ ಕೇಳಿದ್ದರು. ಆದರೆ ಇಂದು ಮುಂಜಾನೆಯೇ ಮಹಾರಾಜರು ಬಹಳ ಆರೋಗ್ಯದಿಂದ ಕಾಣುತ್ತಿದ್ದ ಕಾರಣ ಅವರಿಗೆ ಆಶ್ಚರ್ಯವೇ ಆಯಿತು. ಆವಾಗಲೇ ಸಭೆಗೆ ಬಂದಂತಹ ಮಹಾಮಂತ್ರಿಗಳು, ಮಹಾರಾಜ, ನಾನು ನಿಮಗೆ ಅನಾರೋಗ್ಯ ಸಮಸ್ಯೆ ಅನ್ನೋದು ಕಾಡುತ್ತಿದೆ ಅಂತ ಹೇಳಿ ಪ್ರತಿಯೊಬ್ಬ ಸಾಮಂತರಾಜನ ಹತ್ತಿರ ಹೋಗಿ ನಿಮ್ಮಯ ಹೃದಯದ ಪಕ್ಕದಲ್ಲಿ ಇರುವಂತಹ ಸ್ವಲ್ಪ ಮಾಂಸವನ್ನು ರಾಜನಿಗೆ ನೀಡಿದರೆ ರಾಜನು ಕೂಡ ಬದುಕಿ ಉಳಿಯುತ್ತಾನೆ. ಅದಕ್ಕಾಗಿ ನಾನು ನಿಮಗೆ 1 ಲಕ್ಷ ಬಂಗಾರದ ನಾಣ್ಯಗಳನ್ನು ನೀಡುವೆ ಅಂತ ಹೇಳಿದೆ. ಆದರೂ ಅವರು ಸುಮ್ಮನಿದ್ದಾಗ ಮತ್ತೆ ನಾನು 1 ಲಕ್ಷ ಬಂಗಾರದ ನಾಣ್ಯಗಳ ಜೊತೆಗೆ ಉನ್ನತ ಪದವಿಯನ್ನು ನೀಡುವೆ ಅಂತ ಹೇಳಿದಾಗ ಅದನ್ನರಿತ ಸಾಮಂತ ರಾಜರು, ನಮಗೆ ಬದುಕಿದ್ದರೆ ತಾನೇ ಇದು ಅನುಭವಿಸಲು ಸಾಧ್ಯ, ಅದಕ್ಕೆ ಬದಲಾಗಿ ನಾವುಗಳು 1 ಲಕ್ಷ ಬಂಗಾರದ ನಾಣ್ಯಗಳನ್ನು ಸೇರಿಸಿ ನಿಮಗೆ ಕೊಡುತ್ತೇವೆ. ಆ 2 ಲಕ್ಷ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಹೋಗಿ ಬೇರೆ ಯಾರಾದರೂ ಮಾಂಸವನ್ನು ನೀಡಿದರೆ ಅವರಿಗೆ ಈ ನಾಣ್ಯಗಳನ್ನು ನೀಡಿ ಅಂತ ಪ್ರತಿಯೊಬ್ಬ ಸಾಮಂತ ರಾಜನೂ ಕೂಡ 1 ಲಕ್ಷ ಬಂಗಾರದ ನಾಣ್ಯಗಳನ್ನು ನೀಡಿದರು. ಆ ಎಲ್ಲ ಬಂಗಾರದ ನಾಣ್ಯಗಳು ಸೇರಿ ಸಾವಿರಾರು ನಾಣ್ಯಗಳು ಆಗಿವೆ. ನೋಡಿದಿರಾ ಮಹಾರಾಜ, ಇವು ಬೆಲೆ ಬಾಳುವ ಧನವನ್ನು ನೀಡಿವೆ. ಆದರೆ ಯಾರೂ ಕೂಡ ನಾನು ಕೇಳಿದ ಮಾಂಸವನ್ನು ನೀಡದೇ ಹೋದರು. ಇವಾಗ ಮಾಂಸಾಹಾರವು ಶ್ರೇಷ್ಠವಾ ಇಲ್ಲವೇ ಶಾಕಾಹಾರವು ಶ್ರೇಷ್ಠವಾ? ನೋಡಿದಿರಾ ಮಹಾರಾಜ, ಈ ಮಾಂಸಾಹಾರಕ್ಕಾಗಿ ಸಾವಿರಾರು ಸಂಖ್ಯೆಯಲ್ಲಿ ದನ ಅನ್ನೋದು ಬಂದಿದೆ ಅಂತ ಮಹಾರಾಜನಿಗೆ ಮಹಾಮಂತ್ರಿಯು ಹೇಳಿದನು. ಈ ರೀತಿಯಾಗಿ ಮಂತ್ರಿಯು ಅಲ್ಲಿಯ ಜನರಿಗೆ ತಿಳಿಯಪಡಿಸಿದನು. ಆವಾಗ ಮಹಾರಾಜನು ಮಂತ್ರಿಯನ್ನು ಮೆಚ್ಚಿಕೊಂಡು, ನೀನು ಹೇಳಿದ್ದು ನಿಜವೇ, ಪ್ರಾಣ ಅನ್ನೋದು ಯಾರಿಗಾದರೂ ಪ್ರಾಣನೇ, ಆದರೆ ನಾವು ಮಾತ್ರ ಬೇರೆ ಜೀವಿಗಳ ಪ್ರಾಣವನ್ನು ತುಂಬ ಸುಲಭವಾಗಿ ನಾವು ಪ್ರಾಣವನ್ನು ತೆಗೆಯುತ್ತೇವೆ. ಅವೂ ಕೂಡ ಎಷ್ಟು ಬಾಧೆಯನ್ನು ಅನುಭವಿಸುತ್ತವೋ ಏನೋ. ಆ ಪಾಪದ ನಿಮಿತ್ತ ಆ ದೋಷ ಅನ್ನೋದು ಕೂಡ ನಮಗೆ ತಗುಲುತ್ತದೆ. ಆದ್ದರಿಂದ ನಾನು ಇಂದಿನಿಂದ ನಮ್ಮಯ ರಾಜ್ಯದಲ್ಲಿ ಮಾಂಸಾಹಾರ ಸೇವನೆಯನ್ನು ನಿಷೇಧ ಮಾಡುತ್ತಿದ್ದೇನೆ ಎಂದನು ಮಹಾರಾಜನು. ತದನಂತರ ತನ್ನಯ ಹತ್ತಿರ ಇರುವಂತಹ ಆಹಾರ ಧಾನ್ಯಗಳೆಲ್ಲವೂ ಕೂಡ ಪ್ರಜೆಗಳಿಗೆ ಹಂಚಿಬಿಟ್ಟನು. ಆಮೇಲೆ ಬಂಗಾರದ ನಾಣ್ಯಗಳನ್ನು ತೆಗೆದುಕೊಂಡು ಆ ನಾಣ್ಯಗಳನ್ನು ಉಪಯೋಗಿಸಿ ಬೆಳೆಗಳನ್ನು ಬೆಳೆಯಲು ಎಲ್ಲರಿಗೂ ಹಂಚಿ ಆ ವರ್ಷದಲ್ಲಿಯೇ ಉತ್ತಮ ಬೆಳೆಗಳು ಅನ್ನುವು ಬೆಳೆದರು. ಅಂದಿನಿಂದ ರಾಜ್ಯವು ಸುಭಿಕ್ಷವಾಯಿತು. ಈ ಕಥೆಯ ಮೂಲಕ ಶ್ರೀಕೃಷ್ಣ ಭಗವಾನರು ನಮಗೆ ತಿಳಿಯಪಡಿಸುವುದು ಏನು ಅಂದರೆ, ನಮಗೆ ನಮ್ಮಯ ಪ್ರಾಣದ ಮೇಲೆ ಯಾವ ರೀತಿಯ ವ್ಯಾಮೋಹ ಅನ್ನೋದು ಇರುತ್ತದೆಯೋ ಅದೇ ರೀತಿ ಪ್ರತಿಯೊಂದು ಜೀವಿಗೂ ಕೂಡ ತನ್ನಯ ಪ್ರಾಣದ ಮೇಲೆ ವ್ಯಾಮೋಹ ಅನ್ನೋದು ಇರುತ್ತದೆ. ಇದು ಅಲ್ಲದೆ ವಿಜ್ಞಾನಿಗಳು, ಶಾಸ್ತ್ರಜ್ಞರು ಕೂಡ ಹೇಳುತ್ತಾರೆ, ನಮ್ಮಯ ಆರೋಗ್ಯವನ್ನು ಉತ್ತಮ ಸ್ಥಿತಿಯಲ್ಲಿ ಇಡಲು ಶಾಖ ಆಹಾರ ಅನ್ನೋದು ಬಹಳ ಉತ್ತಮವಾದದ್ದು ಅಂತ. ಈ ಶಾಖ ಆಹಾರವು ನಮ್ಮಯ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿನ ಮಟ್ಟದಲ್ಲಿ ಉತ್ಪಾದನೆ ಮಾಡುತ್ತೆ ಅಂತ.
ಶ್ರೀಕೃಷ್ಣನು ಹೇಳಿದ ಆ ಕಥೆಯನ್ನು ಕೇಳಿದ ಬೇಟೆಗಾರನು ಒಮ್ಮೆ ಯೋಚಿಸಿದನು. ಹೌದು ತಾನೇ, ನಮ್ಮ ಪ್ರಾಣದ ಮೇಲೆ ನಮಗೆ ವ್ಯಾಮೋಹ ಇದ್ದಂತೆ ಪ್ರತಿ ಜೀವಿಗೂ ಕೂಡ ತನ್ನಯ ಪ್ರಾಣದ ಮೇಲೆ ಆಸೆ ಅನ್ನುವುದು ಇರುತ್ತದೆ. ಕ್ಷುಲ್ಲಕ ವ್ಯಾಮೋಹಕ್ಕೆ ಗುರಿಯಾಗಿ ನಾವು ಸುಲಭವಾಗಿ ಪ್ರಾಣಿಗಳನ್ನು ಸಾಯಿಸುವುದು ಉತ್ತಮವಲ್ಲ. ಇನ್ನು ಮುಂದೆ ನಾನು ಕೂಡ ಪ್ರಾಣಿ ಹಿಂಸೆ ಮಾಡೋದಿಲ್ಲ ಅಂತ ಶ್ರೀಕೃಷ್ಣನಿಗೆ ಹೇಳಿ ಆ ಬೇಟೆಗಾರನು ಅಲ್ಲಿಂದ ಹೊರಟು ಹೋದನು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.